ಈಗ ಹೋಯ್ತಾ ಇರೋದು ಐಲ್ಯಾಂಡ್.
Ireland, Thailand,
ಮಧ್ಯಾಹ್ನ ರಾತ್ರಿ ಊಟ ಐತೆ.
Island boating.
island, boating ಐಲ್ಯಾಂಡಾ? ಐಲ್ಯಾಂಡ್ಗೆ ಹೋಗ್ತಾ ಇರುವಂತದ್ದು ಈಗ. ಸಖತ್ತಾಗಿರುತ್ತಂತೆ ಪ್ಲೇಸ್. ಈ ಬ್ಲಾಗಲ್ಲಿ ಪೂರ್ತಿ ತೋರಿಸ್ತೀನಿ.
ಒನ್ ಡೇ ಬೇಕು. 50 ಕಿಲೋಮೀಟರ್ ನಾವು ಅಲ್ಲಿ ತೋರ್ಸೋದು, ಅಲ್ಲಿ ಕಾಣಿಸ್ತಿದ್ದಿಲ್ಲ ಬೀಚು.
ಹೌದು, ತೋರಿಸ್ತೀನಿ ತೋರಿಸ್ತೀನಿ.
ಇಲ್ಲಿಂದ ನೋಡು, ತೋರ್ಸು ಒಂಚೂರು. 50 ಕಿಲೋಮೀಟರ್ ನಾವು ಆಲ್ಮೋಸ್ಟ್ ಅದ್ರೊಳಗೆ ಹೋಗ್ತೀವಿ, ನಾವು ಪ್ರಯಾಣ ಬೆಳೆಸ್ತೀವಿ.
ಕೆಂಪಣ್ಣ, ನಿನಗೆ ವೈಫೈ ಬೇಕಲ್ವಾ ನಿಂಗೆ ಅಪ್ಲೋಡ್ ಮಾಡಕ್ಕೆ?
ಹಾ, ಎಲ್ಲ ಅಪ್ಲೋಡ್ ಮಾಡಲ್ಲ, ಅಪ್ಲೋಡ್ ಮಾಡಲ್ಲ.
ಇವನ ಹತ್ರ ಇಸ್ಕೊಬೇಕು ಅಂತ.
ಏ, ಅಲ್ಲಿ ಫ್ರೀ ಇದೆ, ವೈಫೈ ಇದೆ.
ಈಗ ಮಾಮೂಲಿ ವಿಡಿಯೋ ಮಾಡ್ಕೊಳ್ಳೋದು.
ಹಾಂ, ಆಮೇಲೆ ಮಾಡೋದು.
ಹಾ, ಈಗ ಇದ್ರ ನೀರೊಳಗಡೆ ಹೋಗುವಂಥದ್ದು. ಈ ನೀರೊಳಗಡೆ 50 ಕಿಲೋಮೀಟರ್ ನೀರೊಳಗಡೆ ಹೋಗುವಂಥದ್ದು.
100 ರೂಪಾಯಿ.
Wait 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 wait.
ಅಲ್ಲಿಗೆ ಸಂಬಂಧಪಟ್ಟದ್ದ ಇಲ್ಲಿ ತಗೊಂಡೋಗುವಂಥದ್ದು, ಮತ್ತೆ ಇಲ್ಲಿ ಬುಕ್ ಮಾಡ್ಕೊತಾ ಇರುವಂಥದ್ದು, ಎಷ್ಟು ಜನ ಹೋಗೋದು ಏನು ಅಂತ ಅಂದ್ಬಿಟ್ಟು.
ಯಾ ರಮೇಶ್, Tappiganahalli Ramesh. Yes, booking 4 member. 3 4, not 5.
Iceland, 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 going Iceland.
333.
2.
ಏನೋ ಬರೋದ್ರು ಕೈಗೆ ಏನೋ ಈ ಥರ ಹಿಂಗೆ ಬರೀತಾ ಇರ್ತಾರೆ. ಇಕ್ಕೋದಾಗ ಮಾಮೂಲಿ ಇಲ್ಲಿ ಎಲ್ಲರ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಹಿಂಗೆ ಬರೀತಾ ಇರ್ತಾರೆ. ಇಲ್ಲೆಲ್ಲ ಐಸ್ಲ್ಯಾಂಡ್ಗೆ ಹೋಗ್ತಾ ಇರುವಂತಾರೆ. ಇಲ್ಲಿ ಪೂರ್ತಿ ಇರುವಂಥದ್ದು. ಕನ್ನಡಕನೂ ಮಾರ್ತವ್ರೆ, ಟೋಪಿ ಕನ್ನಡಕ ಎಲ್ಲ ಮಾರ್ತವ್ರೆ. ಸಿಕ್ಕಾಪಟ್ಟೆ ಬಿಸಿಲೈತೆ. ಎಷ್ಟು ಟೆಂಪ್ರೇಚರ್ ಅಣ್ಣ?
ಇಲ್ಲಿ 31.
31 ಟೆಂಪ್ರೇಚರ್ ಇಲ್ಲಿ ಬಿಸಿಲು. ಹಾ, 31, 31. ರಮೇಶಪ್ಪರ್ಗೆ ಕನ್ನಡಕ ಹಾಕ್ಬಿಟ್ಟು ಚೆಕ್ ಮಾಡುತ್ತವ್ರೆ ಹೆಂಗ್ ಕಾಣ್ತದ್ರಂತ. ಕನ್ನಡಿ ಹಿಡ್ದೆ ಚಸ್ಮಾ ಹಾಕ್ಸ್ಬಿಟ್ಟು. ಓಕೆ, ಹಾ, ಸೂಪರ್ ಆಗಿ ಕಾಣ್ತೈತೆ.
ಹಾಂ, ಕಾಣ್ತದ್ದಾ?
ಹಾ, ಸಖತ್ತಾಗಿ ಕಾಣ್ತದೆ.
ನನ್ನ ಫೋಟೋದಾಗೆ
100. ಹಾ ಹಾ, ಸೂಪರ್. Okay okay. ಹೌದಾ ಸರ್? ಹಾ, ದುಡ್ಡೇನು ಕೊಡ್ಬೇಡಿ, ಹಿಂಗೆ ಹಾಕ ನೋಡಿ ಚೆನ್ನಾಗಿ ಕಾಣ್ತೀರಾ ಅಂತ ಹೇಳ್ತಾ ಇರೋದು. Okay, thank you, thank you. Indian, thank you.
ಅಲ್ಲಿಂದ ಆ ಕಡೆಗೆ ಹೆಂಗೆ?
ನೋಡಿ, ಎಲ್ಲ ಒಂದೇ, ಇದು ಎಲ್ಲ ಒಂದೇ ಸಲ ಹೋಗ್ತಾ ಇರೋದಾ ಇವರು? ಅಡ್ಗ ಅಡ್ಗ ಅಡ್ಗೋ ಅಡಗೋಕೆ ಒಂದೇ ಸಲ ಹೋಗ್ತಾ ಇರುವಂಥದ್ದು ಎಲ್ಲ ಕೂಡ.
ಹಾಂ, ಅಡುಗೆ ಅಡುಗೆಗೆ
ಗ್ರೂಪ್ ಯಾರ್ಯಾರು ಎಷ್ಟೆಷ್ಟು ಜನ ಅಂತ ಎಲ್ಲ ಕೈಗೆ ನಂಬರ್ ಹಾಕೋರೆ ಪ್ರತಿಯೊಬ್ಬರಿಗೂ. Iceland is going to Iceland.
ಐಲ್ಯಾಂಡ್.
Sorry sorry, island, island, Iceland ಅಲ್ಲ, ಐಲ್ಯಾಂಡ್.
ಗೋವಾದಲ್ಲಿ ಇಂಥ ದಡದಲ್ಲೆಲ್ಲ ಸಿಕ್ಕಾಪಟ್ಟೆ ಆಟ ಆಡ್ತಾ ಇರ್ತಾರೆ ಈ ಬೀಚು. ಆದ್ರೆ ಇಲ್ಲಿ ಯಾರು ಇರಲ್ಲ, ಇಲ್ಲಿ ಯಾರು ಇಲ್ಲ ಮೋಸ್ಟ್ಲಿ. ಇಲ್ಲ ಸಿನಿಮಾ ಶೂಟಿಂಗು ನಡೆದವೆ ನಮ್ಮ ಮೋಸ್ಟ್ಲಿ. ಸಖತ್ತಾಗದೆ ಪ್ಲೇಸ್ ಮಾತ್ರ. ಸಾಂಗ್ ಶೂಟ್ ಮಾಡೋಕ್ಕೆ ಹೆಂಗೆ ಅದ್ದೂರಿಯಾಗೈತೆ ನೋಡ್ಕೊಬಿಡಿ ಇಲ್ಲಿಂದಲೇ ಯಾವ ಥರ ಐತೆ ಅಂತ ಅಂದ್ಬಿಟ್ಟು. ಅದ್ಭುತ ಅದ್ಭುತ, ಏಳನೇ ಅದ್ಭುತ. ಶಾರ್ಟ್ ವಿಡಿಯೋದಲ್ಲಿ ಅಂದರೆ ಅತಿ ಹೆಚ್ಚಾಗಿ ಏನೋ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಥರ ಒಂದು ಲಾಂಗ್ ವಿಡಿಯೋ ಮಾಡಿ ಅಂತಲೂ ಕೂಡ ಶಾರ್ಟ್ ವಿಡಿಯೋದಲ್ಲಿ ಕೇಳ್ಕೊತಾರೆ. ಅದಕ್ಕೋಸ್ಕರ ಈ ಥರ ಒಂದು ಎಲ್ಲನೇ ನೀಟಾಗಿ ತೋರ್ಬೋದು, ಹೇಳ್ಬೋದು, ಮಾತಾಡ್ಬೋದು. ಅದಕ್ಕೋಸ್ಕರ ಈ ಥರ ಲಾಂಗ್ ವಿಡಿಯೋ ಮಾಡ್ತಾ ಇರುವಂಥದ್ದು. ಬಟ್ ಇಲ್ಲಿ ಏನೇ ವಿಡಿಯೋ ಮಾಡಿದ್ರು ಪೋಸ್ಟಿಂಗ್ ಮಾಡಬೇಕು ಅಂತ ಅಂದರೆ ಎಲ್ಲಿ ವೈಫೈ ಕನೆಕ್ಷನ್ ಇರುತ್ತೋ ಅಲ್ಲೋಗಿ ಕನೆಕ್ಟ್ ಮಾಡ್ಕೊಂಡು ಪೋಸ್ಟಿಂಗ್ ಮಾಡಬೇಕು.
ಬಳ್ಳಾರಿ. ಓ
ಇಲ್ಲ ಅಂದರೆ ಇಲ್ಲ. ಬಳ್ಳಾರಿ ಇರಂತೆ ಇಲ್ಲಿ ಬದಾರರು.
ಮೈನ್ಸ್
ಬಳ್ಳಾರಿ, ಓ ಸೂಪರ್. ಹಾಂ, ಬಳ್ಳಾರಿ ಎಲ್ಲಿಂದ ಎಲ್ಲಿ ಗಂಟ ಯಾವ ದೇಶಕ್ಕೆ ಹೋದ್ರು ನಮ್ಮ ಕನ್ನಡ ಮಾಮೂಲಿ ಟೂರಿಸ್ಟು ಅಂದರೆ ಹಿಂಗೆ ನೋಡೋಕ್ಕೆ ಬಂದಿರ್ತಾರಲ್ಲ ಸ್ನೇಹಿತರು, ಹಂಗಾಗಿ ಸಿಗ್ತಾರೆ ಎಲ್ಲ ಎಲ್ಲಿಂದ ಎಲ್ಲಿ ಗಂಟ ಹೋದ್ರು. ಸರ್ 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 ಸರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲಿಂದ 50 ಕಿಲೋಮೀಟ್ರು ಅಂತ ಹೇಳಿರೋದು. ಅಲ್ಲಿ ಯಾವ ಥರ ಇರುತ್ತೆ, ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ನನಗೆ. ಕ್ಯೂರಿಯಾಸಿಟಿ ಐತೆ ಪ್ಲೇಸು. ವಿಡಿಯೋದಲ್ಲಿ ಚೆನ್ನಾಗಿ ತೋರ್ತೀನಿ ನೋಡಿ.
ಅವ್ರಿಲ್ಲ ಅವ್ರ
ಈಗ ಈ ಸೇತುವೆ ಮೇಲೆ ಕರ್ಕೊ ಹೋಯ್ತಾ ಇದ್ದಾರೆ.
ಬೇರೆ ಅಂದ್ರೆ ಹೋಗೋರ.
ಹಡಗು, ಅಡುಗೆ ಅಲ್ವಣ ಇದ್ರ ಹೆಸರು?
ಹೌದು, ಅಡುಗೆ ಅಡುಗೆ.
ಹಡಗು, ಹಾಂ ಹಡಗು.
Speed boat boat boat
Speed boat, speed boat ಒಳಗಡೆ ಕರ್ಕೊಂಡು ಹೋಗ್ತಾರೆ ಈಗ.
50 ಕಿಲೋಮೀಟ್ರು.
ಹಾಂ, ಯಾವ ನಂಬರ್ ಇವ್ರದೇ ಕಂಪ್ನಿ.
ಸೇಮ್ ಸೇಮ್ ದೊಡ್ಡ ದೊಡ್ಡ ಫಿಲಿಮ್ಗಳಲ್ಲಿ ನೋಡ್ತಿದ್ದ ದೃಶ್ಯಾವಳಿ ಇದು. ಈ ಥರ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನೋಡ್ತಿದ್ದಂಥ ದೃಶ್ಯಾವಳಿ ಈಗ ರಿಯಲಿಯಾಗಿ ನೋಡ್ತಾ ಇರುವಂಥದ್ದು. ಈಗ ಹತ್ತುತ್ತಾ ಇರುವಂಥದ್ದು ಬೋಟ್ಗೆ.
ಉತ್ಕಳದ ಸಿಕ್ಕಾಪಟ್ಟೆ.
ಹತ್ತಾಯ್ತ ಈಗ. ಸುಮಾರು ಇಲ್ಲಿಂದ 1 ಅವರ್ ಬೇಕು ಅಂತ ಆದ್ರೆ ನೋಡಮ್ಮ ಎಷ್ಟೊತ್ತು ಆಗತ್ತೆ ಗೊತ್ತಿಲ್ಲ. ಹಾಂ, ನಮ್ಮ ಬಸ್ಸಲ್ಲಿ ಒತ್ತರ್ಕಂದೆ ಜಾಗಿಲ್ಲ ಅಂದ್ರೆ ಒತ್ತರ್ಸ್ಕೊಂಡ್ ಕುತ್ಕೊಳ್ಳಿ ಅಂತಾರಲ್ಲ, ಹಂಗಾಯ್ತು ಕತೆ. ಓಕೆ ಓಕೆ ಓಕೆ. ಸಿಕ್ಕಾಬಟ್ಟೆ ಸ್ಪೀಡ್ ಬೋಟ್ ಹೋಯ್ತಾ ಇರೋದು. ಶೇಕಿಂಗ್ ಎಲ್ಲ ಕೈ ಬಾಡಿ ಎಲ್ಲ ಶೇಕಿಂಗ್ ಆಗುತ್ತೆ. ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಯ್ತಾರೆ ಇದು ಬೋಟು.
ಅಂತ ಹಂಗೆ ಆರಿಸ್ಕೊಂಡ್ ಬಂದ್ಬಿಟ್ರು 5 ನಿಮಿಷಕ್ಕೆ ಕಣ.
ಏನ್ ಗೊತ್ತಾ, ಇನ್ನ ಹೋಗೋ ದೂರ.
ಹಾ
ಇಲ್ಲಿ ಎಲ್ಲ ಇದು ಬುಕ್ ಮಾಡ್ಕೋತಾರೆ, ಪ್ಯಾರಾಶೂಟು ಅದು ಇದೆಲ್ಲ.
ಹಾ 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 ರೆಸ್ಟೋರೆಂಟ್ ತರ ಐತೆ, ಇಲ್ಲಿಗೆ ಕರ್ಕೊ ಬಂದವ್ರೆ. ಆಯ್ತಂತ ಹಂಗೆ ಏನ್ ನೋಡ್ತಾರ ಗೊತ್ತಿಲ್ಲ. ಏನೋ ಚೆಕ್ಕಿಂಗ್. ಓಕೆ ಓಕೆ.
अभी इधर उधर जाना नहीं है, इंफॉर्मेशन सुनना जरूरी है। अकेला जाऊंगा पानी में, एक बात समझ लो, जितनी भी एक्टिविटीज बता रहा हूँ किसी के लिए स्विमिंग की जरूरत नहीं है। आती भी है तो आपके साथ।
बाद में बनाना अलाउड नहीं है।
એને મેં વાત થઈ ગઈ, એને સ્વિમિંગ ક્લાસમાં શિફ્ટ કરી દેશે. પિકઅપ 6 વાગે છે, એટલે મેં કીધું કે 12-1 વાગ્યાની.
ನೋಡಿ ಇದೆಲ್ಲ ಇವಕ್ಕೆಲ್ಲ ಪ್ರತಿಯೊಂದಕ್ಕೂ ಅಮೌಂಟ್ ಇರುತ್ತೆ. ಹಿಂಗೆ ಒಂದ್ ರೌಂಡ್ ಹೊಡಿಸ್ಕೊ ಬರ್ತಾರೆ. ಆದ್ರೂ ಸಿಕ್ಕಾಪಟ್ಟೆ ಭಯ ಆಯ್ತದೆ ಅದ್ರಲ್ಲಿ ಹೋಗೋಕೆ. ಇಲ್ಲಿ ಎಷ್ಟು ಜನ ಕ್ಯೂ ಇದ್ದಾರೆ ಅಂತ ಅದು ಆಟ ಆಡ್ಸಕ್ಕೆ ಅಂದ್ಬಿಟ್ಟು ಇಷ್ಟೊತ್ತು ಗೈಡ್ ಮಾಡಿದ್ರು. ಹಿಂದಿಲಿ ಪ್ರತಿಯೊಬ್ಬರಿಗೂ ತಿಳಿಸಿದ್ರು, ಹಿಂಗೆ ತುಂಬಾ ತುಂಬಾ ತರ ಆಟಗಳವೆ, ಅದನ್ನ ಯಾರು ಆಡಕ್ಕೆ ಇಷ್ಟಪಡ್ತಾರೆ ಹಂಗೆ ಹಿಂಗೆ ಅಂತ ಕೇಳಿದ್ರು. ಈ ತರ ತುಂಬಾ ಬೇಜಾನ್ ಆಟಗಳವೆ ಇಲ್ಲಿ. ಅಂಡರ್ ವಾಟರ್ ಈ ತರ ಹೋಗೋದು, ಹಾರೋದು. ಒಟ್ಟು 2,500 ಬಾತ್. ಅಲ್ಲಿಗೆ 7,500 ಏನೋ ಆಯ್ತು. 7,500 ಬಾತ್, 7,500 ರೂಪಾಯಿ ದುಡ್ಡು, ನಮ್ಮ ಇಂಡಿಯಾ ದುಡ್ಡು 7,500 ರೂಪಾಯಿ ಆಗುತ್ತೆ. ಒಟ್ಟು 4 ಜನಕ್ಕೂ ಒಬ್ಬೊಬ್ರಿಗೂ ಗೊತ್ತಿಲ್ಲ ಒಟ್ಟಿನಲ್ಲಿ. ನಾವಂತೂ ಹೋಗ್ತಾ ಇಲ್ಲ. ಇಲ್ಲೂ ಕ್ಯೂ ನಿಂತ್ಕೋಬೇಕು ನೋಡಿ, ಜಾಕೆಟ್ ಹಾಕೊಂಡೆಲ್ಲ ಕ್ಯೂ ನಿಂತವ್ರೆ. ಹಿಂಗೆ ಒಬ್ಬೊಬ್ರು ಹಾರ್ಕಂದ್ ಹಾರ್ಕಂದ್ ಬಂದ್ಮೇಲೆ ಇನ್ನೊಬ್ರಿಗೆ ಜಾಕೆಟ್ ಹಾಕಿ ಹಾಕಿ ಕಳಿಸ್ತಾ ಇರ್ತಾರೆ. ನಮ್ಮ ಗ್ರೂಪಲ್ಲಿ ಹರೀಶಣ್ಣ ಒಬ್ರು ಹೋಗ್ತಾ ಇರೋದು, ನಾವ್ಯಾರು ಹೋಗ್ತಾ ಇಲ್ಲ ಈ ಆಟ ಆಡೋಕ್ಕೆ. ಇದ ಅದೇ ಹಂಗೆ ಹೋಯ್ತಾ ಇರ್ತಾರೆ ಹಂಗೆ. ಹೋದ್ರು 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 ಹೋದ್ರು. ನೋಡಕ್ಕೆ ಭಯ ಆಯ್ತದೆ, ಅದು ಹೆಂಗ್ ಹೋಯ್ತಾರ ಗೊತ್ತಿಲ್ಲ. ಈಗೆಲ್ಲ ಕರ್ಕೊಂಡು ಹೋಯ್ತವ್ರೆ.
Island
ಐಲ್ಯಾಂಡ್ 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 ಇಲ್ಲೆಲ್ಲ ಆಟ ಪಾಠ ಆಡೋದಾಯ್ತು.
island island
ಈಗ ಐಲ್ಯಾಂಡ್
go to island.
Under ವಾಟರ್ಗೆ ಹೋಗ್ತಾ ಇದ್ದಾರೆ.
ಒಳಗಡೆ ನೀರೊಳಗಡೆ ಹೋಗಕ್ಕೆ, ಒಳಗಡೆ ಮೀನು ಮೀನು ಗೀನು ಎಲ್ಲ ಇರುತ್ತೆ.
ನೀರೊಳಗಡೆ ಆಟ ಆಡುವಂಥದ್ದು. ಅಲ್ಲಿ ಆಕಾಶದ ಮೇಲೆ ಹಾರಾಟ ಆದ್ಮೇಲೆ ಇಲ್ಲಿ ಅಂಡರ್ ವಾಟರ್. ಇಲ್ಲಿಗೆ ನಮ್ಮ ಗ್ರೂಪಿಂದ ಹರೀಶಣ್ಣ ಹೋಗ್ತಾವ್ರೆ, ನಾವ್ಯಾರು ಹೋಗ್ತಾ ಇಲ್ಲ.
ನಾವು ಆಲ್ರೆಡಿ ಹೋಗ್ಬಿಟ್ಟಿದೀವಿ.
ಹಾ ಹಾ ನಾವು ಈಗ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾರೆ ಈಗ.
ಅಲ್ಲೋಗಿ ಅಲ್ಲೋಗಿ ಹಿಡ್ಕೊಳ್ಳೋದಂತೆ.
ಹಾ,
ಅಲ್ಲಿ ಗೋಲ್ಡನ್.
ಇಲ್ಲಿ ನೀಲಿ ನೀಲಿ ಕಲರು, ಇಲ್ಲಿ ಬಂದು ಮಾಮೂಲಿ ಕುಡಿಯೋ ನೀರು ಹೆಂಗಿರ್ತವೆ ಹಂಗವೆ, ಎರಡು ಥರ ಕಲರು. ಕೊನೆಗೆ ಐಲ್ಯಾಂಡ್ ತಲುಪಾಯ್ತು. ಇದೇ ಐಲ್ಯಾಂಡ್ ವ್ಯೂ ನೋಡ್ಕೊಂಬಿಡಿ. ಇಲ್ಲಿ ಏನೇನು ಅಂತ ನೋಡ್ತೀನಿ, ತಿಳಿಸ್ತೀನಿ. ಇಲ್ಲಿ ಈಗ ಎಷ್ಟೊತ್ತು ಗಂಟಣ ಇಲ್ಲಿ ಟೈಮಿಂಗ್ಸ್, ಇಲ್ಲಿ ಎಷ್ಟೊತ್ತಿರ್ತೀವಿ ಅಂತ ಏನು ಗೊತ್ತಿಲ್ಲ, ಒಟ್ನಲ್ಲಿ ಮಾಹಿತಿನ ತಿಳಿಸ್ತೀನಿ. ಏನ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಟುಕು ಟುಕು ಹಡಗುಗಳು ಬರ್ತಾ ಇರ್ತವೆ. ನೋಡಿ, ಇದು ಇವೆರಡು ಐಸಲ್ಲಿ ಇಟ್ಟವ್ರೆ. ಇದು ಬಂದು ಪ್ರಾನ್ಸು, ಸಿಕ್ಕಾಪಟ್ಟೆ ಫೇಮಸ್ ಇಲ್ಲಿ ಪ್ರಾನ್ಸು, ಫಿಶ್ಶು. ಇದೇನೋ ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ. ತಂದೂರಿ ಚಿಕನ್ ಫಿಶ್ಶು ಬೇಯಿಸ್ತವ್ರೆ ನೋಡಿ, ಪ್ರಾನ್ಸು ಬೇಯಿಸ್ತವ್ರೆ ನೋಡಿ. ಇದು ಹೋಟೆಲ್. ಆ ಕಡೆ ತೋರಕ್ಕಾಗಲ್ಲ, ಅದಕ್ಕೆ ಈ ಕಡೆ ತೋರ್ತಾ ಇದ್ದೀನಿ. ಎಲ್ಲ ಹೋಟೆಲ್ಲು ಇವು ಐಲ್ಯಾಂಡ್ ಹೋಟೆಲ್ಗಳು. ಬಟ್ ಈ ಕಡೆ ತೋರ್ಬೋದು, ಆ ಕಡೆ ತೋರಕ್ಕಾಗಲ್ಲ. ಅಲ್ಲೆಲ್ಲ ಬಟ್ಟೆಗಳು ತುಂಬ ಕಮ್ಮಿ ಹಾಕಿರ್ತಾರೆ, ಗೈಡ್ಲೈನ್ಸ್ ಇರುತ್ತೆ ಯೂಟ್ಯೂಬಲ್ಲಿ, ಏನಾದ್ರು ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಓನ್ಲಿ ಈ ಕಡೆ ಮಾತ್ರ, ಈ ಸೈಡು, ಆ ಸೈಡ್ ತೋರಕ್ಕಾಗಲ್ಲ. ಹಾ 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 ಯಪ್ಪ, ಆದ್ರೂ ಭಯ ಕಣಪ್ಪ. ಹಾ, ಇನ್ನ ಅದ್ ಯಾವ್ಯಾವ ತರ ಆಟ ಇದ್ದಾವೋ, ಅದೇನೇನ್ ಆಡ್ತಾರೋ, ಇಲ್ಲೆಲ್ಲ ಬರೀ ಹಂಗೆ ಆಡ್ತಾವ್ರೆ. ಓಕೆ.
ಫೈನಲ್ ಆಗಿ ಎಲ್ಲ ಮುಗೀತು, ಹೋಯ್ತಾ ಇದ್ದೀವಿ. ಇನ್ನ ಊಟ ಮಾಡಿಲ್ಲ, ಒತ್ತಾರೆ ಒತ್ತಾರೆ ತಿಂದ್ವೇನೋ, ಒತ್ತಾರೆ ತಿಂದಿರೋದು ಒಂದು ಸ್ವಲ್ಪ. ಇನ್ನ ಯಾರ ಊಟ ಮಾಡಿಲ್ಲ, ಈಗ ಹೋಯ್ತಾ ಇದ್ದೀವಿ ಊಟಕ್ಕೆ ಬರ್ಬೇಕು. ಚಲೋ. ಆ ಫ್ಲೋರ್ ಈ ಫ್ಲೋರ್ ಅಲ್ಲ, ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ? ಒಂದ್ ಫೋನ್ ಮಾಡಿಕಿಲ್ಲ ಏನಿಲ್ಲ, ಬಂದ್ಬಿಡೋದು ಒಬ್ಬೊಬ್ರೆ. ಈ ಫ್ಲೋರ್ ಬರೋ ಹೇಳ್ತಾವ್ರಲ್ಲಪ್ಪ. ಇಲ್ಲಿ ಈಗ ಡಿನ್ನರ್ ಸ್ಪೆಷಲ್ ನೋಡೋಣ. ಸ್ವಿಮ್ಮಿಂಗ್ ಪೂಲ್ ಎಲ್ಲ ಐತೆ ಈ ಹೋಟೆಲಲ್ಲಿ, ಸ್ಟಾರ್ ಹೋಟೆಲ್. ಸ್ವಿಮ್ಮಿಂಗ್ ಪೂಲ್ ಎಲ್ಲ ಐತೆ. ಎಲ್ಲೇ ಬೊಪ್ಪೆ ಸಿಸ್ಟಮ್ ಊಟ. ಸೊ ಇವತ್ತಿನ special white rice, fruits, fruit salad, vegetables, only vegetable. ಈ ಕಡೆ ಚಪಾತಿ, ಚಿಕನ್, ಮೋಸ್ಟ್ಲಿ ಅಷ್ಟೇ ಅನ್ಸುತ್ತೆ, ಅಷ್ಟೇ. ಅಲ್ಲೊಂದು ಸ್ವಲ್ಪ ಏನೋ ಐತೆ ಅಲ್ಲವೇ.
ಫೋಟೋ ತಗೊಂಡ್ರಾ?
ಯಾರು? ಹಾಂ, ಫೋಟೋ ತಗೊಂಡು. Thank you. ಈ ಬ್ಲಾಗು ನಿಮಗೆ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. Thank you, thank you so much.
ಆಯ್ತು, ಹಾಟ್ಸ್ಪಾಟ್ ಹಾಕು.
Thailand to island.